ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಹಾಗೆ ಎಲ್ರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು. ರಾಯರು ಎಲ್ಲ ಅವ್ರ ಭಕ್ತರಿಗೂ ಆರೋಗ್ಯ, ಆಯಸ್ಸು, ಯಶಸ್ಸು, ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ ಎಲ್ಲವನ್ನೂ ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ತುಂಬಾ ಸಂತೋಷ ಆಯಿತು. ಬೆಳಿಗ್ಗೆ ಬೆಳಗ್ಗೆನೇ ರಾಯರ ದರ್ಶನ ಪಡ್ಕೊಂಡೆ ಮಠಕ್ಕೆ ಹೋಗಿ. ತುಂಬ ದಿನಗಳಿಂದ ನಾನು ಮನೇಲಿ ರಾಯರನ್ನ ಪೂಜಿಸೋ ಹಾಗಿಲ್ಲ. ಇನ್ನೊಂದಿನ ಇದೆ, ನಾಳೆ ಮನೇಲಿ ಪುಣ್ಯವರ್ತನೆ ಮಾಡೋದ್ರ ಮೂಲಕ ಶುಕ್ರವಾರದಿಂದ ನಾನು ರಾಯರಿಗೆ ಎಂದಿನಂತೆ ಸೇವೆನ ಸಲ್ಲಿಸ್ಬೋದು. ಸ್ವಲ್ಪ ಕಷ್ಟ ನಾವು ರಾಯರಿಂದ ದೂರ ಇರೋದು, ಆದರೆ ಏನೂ ಮಾಡೋದಕ್ಕಾಗಲ್ಲ, ಪರಿಸ್ಥಿತಿ ಈ ರೀತಿ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೋಬೇಕು. ಬೆಳಗ್ಗೆ ಬೆಳಗ್ಗೆನೇ ನಾನು ಹೋಗಿ ರಾಯರನ್ನ ದರ್ಶನ ಮಾಡಿದಾಗ ತುಂಬ ಸಂತೋಷ ಆಯಿತು. ದೇವಸ್ಥಾನದಲ್ಲಿ ಕೂಡ ನಾನು ಒಳಗಡೆ ಹೋಗೋ ಆಗಿರಲಿಲ್ಲ, ಆದರೆ ಆಚೆನೇ ನಿಂತು ಗುರುಸ್ತೋತ್ರನ ಹೇಳ್ತಾ ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರನ ಮಾಡಿದೆ. ಎಷ್ಟು ಸಂತೋಷ ಆಯಿತು ಅಂದರೆ, ನನಗಂತೂ ಮನೆ ಒಳಗಡೆನೂ ದೇವ್ರ ಮನೆಗೆ ಹೋಗಾಗಿರಲಿಲ್ಲ. ಏನೋ ಒಂಥರ ಎಷ್ಟೇ ಖುಷಿ ವಾತಾವರಣ ಇದ್ರೂ ಅವರು ನಮ್ಮ ಮನಸ್ಸಿಂದ ಸ್ವಲ್ಪ ದೂರ ಇದ್ದಾರೆ ಅಂತ ಅಂದಾಗ ಕಷ್ಟ ಆಗ್ತಿತ್ತು. ಆದರೆ ಇವತ್ತು ಬೆಳಿಗ್ಗೆನೇ ಒಂದು ಕಾಲು ಗಂಟೆ ಅವ್ರ ಮುಂದೆ ನಿಂತು ದರ್ಶನ ಪಡ್ಕೊಂಡೆ, ಗುರುಸ್ತೋತ್ರ ಹೇಳ್ಕೊಂಡೆ. ಹೇಳುವಾಗ ಸ್ವಲ್ಪ ತಪ್ಪಾಯಿತು, ಯಾಕಂದರೆ ಕೆಲವು ದಿನಗಳಿಂದ ನಾನು ಮನೇಲಿ ಗುರುಸ್ತೋತ್ರನ ಹೇಳ್ತಿರ್ಲಿಲ್ಲ, ಆ ಕಾರಣಕ್ಕೆ. ಆದರೆ ನಂಗೆ ಗೊತ್ತು ರಾಯಪ್ಪ ಕ್ಷಮಿಸ್ತಾರೆ ಅಂತ. ರಾಯರಂದ್ರೇ ಹೀಗೆ ಅನಿಸುತ್ತೆ. ಅವ್ರ ದರ್ಶನ ಪಡೆದಾಗ್ಲಿಂದ ಇಲ್ಲಿ ತನಕ, ಮೀನ್ಸ್ ನಾನು ವಿಡಿಯೋ ಮಾಡ್ತಿದ್ದೀನಲ್ಲ ಈ ಕ್ಷಣದವರೆಗೂ ನನ್ನ ಮನಸ್ಸಲ್ಲಿ ಎಲ್ಲಿಲ್ಲದ ಸಂತೋಷ, ಎಲ್ಲಿಲ್ಲದ ಖುಷಿ, ಹೇಳೋದಕ್ಕೆ ಅಸಾಧ್ಯ. ಎಲ್ಲರಿಗೂ ರಾಯರು ಇದೇ ಸಂತೋಷ, ಇದೇ ಖುಷಿ, ಇದೇ ನೆಮ್ಮದಿನ ಕೊಡಲಿ ನಾನೆಲ್ಲ ರಾಯರ ಭಕ್ತರಿಗೂ ಅಂತ ಬೇಡ್ಕೊಳ್ತೀನಿ. ಇದು ನಮ್ಮೂರಿನ ರಾಯರ ಮಠ. ತುಂಬ ಕಮ್ಮಿ ನಾನು ರಾಯರ ಮಠಕ್ಕೆ ಹೋಗೋದು. ಅನ್ನಿಸ್ತಿತ್ತು ಯಾವತ್ತಾದರೂ ಹೋದಾಗ ಫೋಟೋಸ್ ತಗೋಬೇಕು ಅಂತ. ಇವತ್ತು ಬೆಳಗ್ಗೆನೇ ಯಾರೂ ಕೂಡ ಹೆಚ್ಚು ಭಕ್ತರು ಇಲ್ಲದೇ ಇರೋ ಕಾರಣ, ಹಾಗೆ ಆಗ ತಾನೇ ಅಲಂಕಾರನ ಮಾಡ್ತಾಯಿದ್ರು. ಇರಲಿ ಒಂದು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ರಾಯರ ಮಠದ ಫೋಟೋ ತೊಗೊಂಡೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ದುರ್ವಾದಿಧ್ವಾಂತರವಯ ವೈಷ್ಣವೇಂದಿ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ.